ರೀತಿ ತೊಂದರೆ ಕೊಡ್ತಾರೆ ಅವರೆಲ್ಲರ ಮೇಲೆ ವಾಚ್ ಇಡಬೇಕು. ಇವ್ರದ್ದೆಲ್ಲ ಲಿಸ್ಟ್ ನೀಟಾಗಿ ಮೇಂಟೈನ್ ಮಾಡಬೇಕು. ಪೀರಿಯಾಡಿಕ್ ಆಗಿ ಇವ್ರನ್ನ ಸ್ಟೇಷನ್ಗೆ ಕರ್ಸುವಂಥದ್ದು ಮಾಡಬೇಕು. ಕರ್ಸೋರ್ದು ಚಟುವಟಿಕೆ ಏನಿದೆ, ಆಕ್ಟಿವಿಟಿ ಏನಿದೆ ನೋಡಬೇಕು. ಮತ್ತೆ ಇವ್ರನ್ನಷ್ಟೇ ಕರೆಸಿದಾಗಲ್ಲ, they should be accountable. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ ಅವ್ರನ್ನ ಕರೆಸ್ಬಿಟ್ಟು ಇವ್ರ ಚಟುವಟಿಕೆ ಏನಿದೆ, ಇವ್ರ ಚಲನವಲನ ಏನಿದೆ ಅದನ್ನೆಲ್ಲ ಫೈಂಡ್ ಔಟ್ ಮಾಡಬೇಕು. ಈಗ ಪೆಂಡಿಂಗ್ ಟ್ರಯಲ್ ಮತ್ತು you I ಕೇಸಸ್ಸಲ್ಲಿ ಒಟ್ಟು ಐನೂರು ಚಿಲ್ಲರ ಐನೂರ ಮೂವತ್ತಾರು ಜನದಲ್ಲಿ ಎರಡ್ನೂರ ಮೂರು ಜನ ಮಾತ್ರ ಬಂದಿದ್ದಾರೆ. ಇನ್ನು ಎರಡ್ನೂರ ಎಂಬತ್ತೊಂಬತ್ತು ಜನ ಬಂದಿಲ್ಲ. ನಲವತ್ನಾಲ್ಕು ಜನ ಜೆ ಸಿಲಿದ್ದಾರೆ. ಈ ಎರಡ್ನೂರ ಎಂಬತ್ತೊಂಬತ್ತು ಜನ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸ್ಬೇಕು. ಇವ್ರದ್ದು ಆಕ್ಟಿವಿಟಿ ಏನಿದೆ ಅದ್ರ ಬೇಸಿಸ್ ಮೇಲೆ ಅವಶ್ಯಕತೆ ಬಿದ್ದರೆ ಮುಂಜಾಗ್ರತಾ ಕ್ರಮವಾಗಿ ಪ್ರಿವೆಂಟಿವ್ ಕೇಸಸ್ ಮಾಡಬೇಕು. ಅಗತ್ಯ ಬಿದ್ದರೆ ಕೆ ಪಿ ಆಕ್ಟಲ್ಲಿ ಎಕ್ಸ್ಟರ್ನ್ಮೆಂಟು, ಗೂಂಡಾ ಆಕ್ಟ್ ಯಾವುದೇ ಇದ್ರೂ ಹಾಕ್ಲಿಕ್ಕೆ ರೆಡಿ ಇರಬೇಕು. ನೋಡಮ್ಮ ಸ್ವಾತಿ, ನೋಡಿ ಯಾವುದೊಂದು ಗ್ಯಾಂಗ್ ರೇಪ್ ಕೇಸ್ ಹೇಳಿದ್ರಿ, ಅದು ಕಂಪ್ಲೇನೆಂಟ್ಗೆ ಏನಾದ್ರು ತೊಂದರೆ ಆಗಿದೆಯಾ, ವಿಕ್ಟಿಮ್ಸ್ಗೆ ಏನಾದ್ರು ತೊಂದರೆ ಆಗಿದೆಯಾ, ವಿಟ್ನೆಸಸ್ಗೆ ಏನಾದ್ರು ತೊಂದರೆ ಆಗಿದೆಯಾ, ಅದನ್ನೆಲ್ಲ ವೆರಿಫೈ ಮಾಡ್ಕೋಬೇಕು. ಮತ್ತೆ ಇವ್ರಿಗೂ ಆಕ್ಟಿವಿಟಿ ಏನಿದೆ ನೋಡಿ, ಇವ್ರ ಮೊಬೈಲ್ ತಗೊಂಡು ಚೆಕ್ ಮಾಡಿ, ಇವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಇವ್ರ ಫೋಟೋ ಯಾವ್ದು ಇಟ್ಕೋತಾರೆ, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಇವ್ರ ಚಾಟ್ ಹಿಸ್ಟ್ರಿ ಏನಿರುತ್ತೆ, ಅದ್ರ ಬೇಸಿಸ್ ಮೇಲೆ ಯಾವ್ಯಾವ ಗ್ರೂಪ್ಸ್ಗಳು ಐಡೆಂಟಿಫೈ ಮಾಡ್ಬೇಕು. ಮೇನು ವಾಟ್ಸಪ್ ಗ್ರೂಪ್ಗಳು ಯಾವ್ಯಾವ ಫಾಲ್ತು ಫಾಲ್ತು ಗ್ರೂಪ್ಗಳಿದಾವೆ, ಅದ್ರಲ್ಲಿ ಸುಮ್ಮನೆ ಅನ್ವಾಂಟೆಡ್ ಮೆಟೀರಿಯಲ್ ಶೇರ್ ಮಾಡುವಂಥದ್ದು, ಪೋರ್ನೋಗ್ರಫಿಕ್ ಕಂಟೆಂಟು, ಚೈಲ್ಡ್ ಪೋರ್ನೋಗ್ರಫಿ, ಈ ಥರದ್ದೆಲ್ಲ ಕಂಟೆಂಟ್ ಏನಾದ್ರು ಶೇರ್ ಮಾಡಿದ್ರೆ ಮತ್ತೆ ನೀವು ಇಮಿಡಿಯೇಟ್ ಆಗಿ ಕೇಸ್ ಮಾಡಬೇಕಾಗುತ್ತೆ. ಇವ್ರನ್ನೆಲ್ಲ ವಾಚ್ ಮಾಡ್ಬೇಕು. ನೀವು ಸುಮ್ಮನೆ ಇನ್ಸಿಡೆಂಟ್ ಆಗೋರ್ಗು ಕಾತ್ಕೊಂಡಿರೋಕ್ಕಾಗಲ್ಲ, ಗೊತ್ತಾಯ್ತಾ? ನಿಮ್ಮಲ್ಲಿ ಯಾವ್ದು ಗದಗ ಎಲ್ಲಿ ಇದ್ರಲ್ಲ ಟೌನೆಲ್ಲ ಸಬರ್ಬನಲ್ಲಿ ಮೊನ್ನೆ ಒಂದು ಒಂದು ಹೆಣ್ಮಗುದು ಸೋಷಿಯಲ್ ಮೀಡಿಯಾ ಫೋಟೋ ತಗೊಂಡು ಟ್ರೋಲ್ ಮಾಡಿ ಸಬರ್ಬನ್ ಇದಾರ ಬಂದಿದ್ದಾರೆ ಅಫೆಂಡರ್ಸು, ಅವ್ರನ್ನೆಲ್ಲ ಟ್ರ್ಯಾಕ್ ಮಾಡಬೇಕು. ಒಂದ್ಸರಿ ಚಟ ಇದ್ದಂಗಿತ್ತು, ಒಂದ್ಸರಿ ಹತ್ತಿದ್ರೆ ಮತ್ತೆ ನಡೀತಾನೆ ಇರುತ್ತೆ. ಎಲ್ಲ ಆಫೀಸರ್ಸ್ ದಯವಿಟ್ಟು ಇದನ್ನ ನೋಟ್ ಮಾಡಿ. ಮೊನ್ನೆ ಏನು ಓಲ್ಡ್ ಹುಬ್ಳಿಲಿ ಆಯ್ತಲ್ಲ, ಆ ಥರ ಇನ್ಸಿಡೆಂಟ್ ಮತ್ತೆ ನಮ್ಮಲ್ಲಿ ಎಲ್ಲೂ ಆಗಬಾರ್ದು. ಎಷ್ಟು ಬಿಗಿ ಮಾಡ್ತೀರಿ ಅಷ್ಟು ಒಳ್ಳೇದು. ಸಾರ್ವಜನಿಕರಾಗ್ಲಿ ಬೇರೆ ಯಾರೇ ಆಗಲಿ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥ ಯಾವುದೇ ಎಲಿಮೆಂಟ್ಸ್ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಅವ್ರ ಪೇರೆಂಟ್ಸೇ ಖುದ್ದು ಮಾಡಲ್ಲ. ಮೊನ್ನೆ ಕೇಸಲ್ಲಿ ಅವ್ರ ಪೇರೆಂಟ್ಸೇ ಹೇಳಿದ್ರು, ಏನಕ್ಕೆ ಇಂಥದ್ದೆಲ್ಲ ಮಾಡಿದಾರೆ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಏನಾದರೂ ಕಾನೂನು ಕ್ರಮ ತಗೊಳ್ಳಿ, ಅವ್ರು ಚೆನ್ನಾಗಿ ಹೊಡೆದು ಬುದ್ಧಿ ಹೇಳಿ, ನಮ್ಮ ಮಾತು ಕೇಳಲ್ಲ ಅಂತ ಹೇಳ್ತಾರೆ. ಮುಖ್ಯವಾಗಿ ಈವ್ನಿಂಗ್ ಅವರ್ಸಲ್ಲಿ ಟೂ ವೀಲರ್ಗಳಲ್ಲಿ ಡಬಲ್ ರೈಡಿಂಗ್ ಹೋಗೋದು, ಟ್ರಿಪಲ್ ರೈಡಿಂಗ್ ಹೋಗೋದು, ಹೆಲ್ಮೆಟ್ ಇಲ್ದಲೆ ಹೋಗೋದು, ಅತಿ ಸ್ಪೀಡಾಗಿ ಹೋಗುವಂಥದ್ದು, ಡಾಕ್ಯುಮೆಂಟ್ಸ್ ಇಲ್ದಲೆ ಹೋಗುವಂಥದ್ದು, ಇಂಥವು ಯಾವ್ಯಾವ ಅದನ್ನೆಲ್ಲ ಟ್ಯಾಕಲ್ ಮಾಡುವಂಥ ಕೆಲಸ ಆಗ್ಬೇಕು. ಮಾಡ್ತೀರಲ್ಲ? ನೋಡಿ, ಇದು ಬಹಳ ಇಂಪಾರ್ಟೆಂಟು. ಹುಬ್ಳಿ ಧಾರವಾಡದಲ್ಲಿ ಈ ಥರದ್ದೇ ಒಂದೆರಡು ಘಟನೆ ಇನ್ಸಿಡೆಂಟು ನಡೆದ್ಬಿಟ್ಟು ಪೊಲೀಸರ ಬಗ್ಗೆ ಬಹಳ ಒಂದು ಬೇಸರ ವ್ಯಕ್ತಪಡಿಸುವಂಥ ರೀತಿ ಬೆಳವಣಿಗೆಗಳಾಗಿತ್ತು. ಸೊ ಹೆಚ್ಚು ಪ್ರೊಆಕ್ಟಿವ್ ಆಗಿ ಎಲ್ಲರೂ ಕೆಲಸ ಮಾಡಬೇಕು. ಮತ್ತೆ ನಿಮ್ಮ ಚೆನ್ನಮ್ಮ ಪಡೆ ಏನಿದೆ ಅದು ಒಂದು ಎಲ್ಲ ಇಡೀ ಕಮಿಷನರೇಟ್ ವ್ಯಾಪ್ತಿ ಫುಲ್ ಸುತ್ತಾಡೋಕ್ಕಾಗಲ್ಲ ಅವರಿಗೆ. ನಿಮ್ಮ ನಿಮ್ಮ ಸ್ಟೇಷನಲ್ಲೂ ಕೂಡ ನೀವು ಒಂದೊಂದು ಸ್ಮಾಲ್ ಟೀಮ್ ಮಾಡಿಕೊಂಡು ಮಫ್ತಿಲಿ, ಯೂನಿಫಾರ್ಮಲ್ಲಿ, ಲೇಟ್ ಅವರ್ಸಲ್ಲಿ, ಆಡ್ ಅವರ್ಸಲ್ಲಿ, ಹಾಟ್ಸ್ಪಾಟ್ಸಲ್ಲಿ ಎಲ್ಲ ಕಡೆ ಓಡಾಡ್ಸುವಂಥ ಕೆಲಸ ಮಾಡಬೇಕು. ಮಾಡ್ತೀರಲ್ಲ ಆಫೀಸರ್ಸ್? ಆಫೀಸರ್ಸ್ ಮತ್ತೆ ಇವರು ಅಟೆನ್ಷನ್ ಮಾಡ್ರಿ ಎಲ್ಲ, ಅಟೆನ್ಷನ್ ಸ್ಯಾನಿಟೀಸ್. ಸೌಂಡ್ ಬರ್ಬೇಕು, ಇಲ್ಲಿ ಬರ್ಬೇಕು, ನನ್ ಕಿವಿ ಕೇಳಿಸ್ಬೇಕು sound. Attention stand at ease, attention.
ಸಂಘಟನೆ ನೋಡಿ, ಇವರೆಲ್ಲರ ಮೇಲೆ ಇವಾಗ ಏನು ತಗೊಂಡಿದ್ದೀರಿ ಅವ್ರದ್ದೆಲ್ಲ ಮೊಬೈಲ್ ಗಿಬೈಲ್ ಎಲ್ಲ ವೆರಿಫಿಕೇಶನ್ ಆಗಬೇಕು. ಮತ್ತೆ ಎಲ್ಲರ ಮೇಲೂ ಇಲ್ಲಿ ಡಿ ಸಿ ಪಿ ಅವ್ರಿಗೆ ಹೇಳಿದ್ದೀನಿ, ಇದು ಬ್ರೇಕಪ್ ಆದ್ಮೇಲೆ ಯಾವ್ಯಾವ ಕೇಸ್ ಅಂತ ಹೇಳ್ತಾರೆ, ಆ ಕೇಸ್ ಹೊರತುಪಡಿಸಿ ಯಾವ ಹೊರತುಪಡಿಸುವಂಥವು ಯಾವಿಲ್ಲ. ಎಲ್ಲ ಕೇಸ್ಗಳಲ್ಲಿ ಹೆಚ್ಚು ಕಡಿಮೆ ಪ್ರಿವೆಂಟಿವ್ ಆಕ್ಷನ್ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮು ಡ್ರಗ್ ಪೆಡ್ಲರ್ಸ್ ಮೇಲೆ ಮಾಡಿದ್ರಲ್ಲ ಆ ಥರ ಅದು ಮಾಡಿ ಪ್ರಿವೆಂಟಿವ್ ಆಕ್ಷನ್ ಮಾಡಿ. ಮತ್ತೆ ಉಳಿದವರು ಎರಡ್ನೂರ ಎಂಬತ್ತೊಂಬತ್ತು ಜನ ಪ್ರತಿಯೊಬ್ಬ every person is to be documented. ಇದನ್ನು ಹೊರತುಪಡಿಸಿ ಸಾಕಷ್ಟು ಸ್ಟೇಷನ್ಗಳಲ್ಲಿ ಪಿಟಿಷನ್ ಬಂದಿರ್ತವೆ, ಅದನ್ನೆಲ್ಲ ವೆರಿಫೈ ಮಾಡಬೇಕು. ಆಲ್ ಆಫೀಸರ್ಸ್ ಬರ್ರಿ, ಎ ಸಿ ಪಿಸ್ ಪ್ರತಿ ಸ್ಟೇಷನ್ ಅಲ್ಲಿ ಈ ತರ ಕಿರಿಕಿರಿ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಕಮೆಂಟ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ, ಈ ತರದ್ದೆಲ್ಲ ಇರುತ್ತೆ.
ಸರ್ ಇದೆ ಸರ್,
ಸುಮಾರು ಕೇಸಸ್ ಆಗಿರಲ್ಲ, ಅವರೇ ಬಂದು ಕಾಂಪ್ರಮೈಸ್ ಹಾಕೊಂಡು ಹೋಗಿರುವಂತವು ಸುಮಾರು ಇರ್ತವೆ. ಅಂತ ಯಾವ್ಯಾವ ಇದಾವೆ ಅವನ್ನೆಲ್ಲ ಇಂಡಿವಿಜುವಲ್ ಐಡೆಂಟಿಫೈ ಮಾಡ್ಬಿಟ್ಟು ಅವನ್ನ ಯಾರ್ಯಾರು ಬ್ಯಾಡ್ ಎಲಿಮೆಂಟ್ಸ್ ಇದ್ದಾರೆ ಇದೇ ರೀತಿ ಚಟುವಟಿಕೆಯಲ್ಲಿ ಮುಂದುವರಿಸಿದ್ರೆ ಅವ್ರ ಮೇಲೆ ಜನರಲಿ ರೌಡಿ ಶೀಟ್ ಎಲ್ಲ ಓಪನ್ ಮಾಡಿರಲ್ಲ. ಸಿ ಬಡ್ಡಿಂಗ್ ರೌಡೀಸ್ ಮಾಡ್ಬೋದು ನೀವು, ಸಿ ಬಡ್ಡಿಂಗ್ ರೌಡೀಸ್ ಮಾಡ್ಬೋದು. ಅದು ಯಾರ್ಯಾರ ಮೇಲೆ ಅವಶ್ಯಕತೆ ಇದೆ ನೋಡ್ಬಿಟ್ಟು ಮಾಡಿ. ಆಯ್ತು.